ಪಕ್ಷ ಮುಖಂಡರ ಏನ್ ಹೇಳ್ತೀರಾ ಸರ್?
ಏನ್ ಹೇಳೋದೇನು, ಇವತ್ತೆಲ್ಲ ಜನ ವಾಲಂಟಿಯರ್ ನಿಂತವ್ರೆ, ಕಾಂಗ್ರೆಸ್ ಪ- ಇದು ಅಭ್ಯರ್ಥಿನ ಲೀಡಾಗಿ ಗೆಲ್ಸ್ಬೇಕು ಅಂತ ಜನ ಜನನೇ ಇವತ್ತು ತೀರ್ಮಾನ ಮಾಡ್ಕೊಂಡಿದ್ದಾರೆ ಇಲ್ಲಿ. ಯಾಕೆಂದ್ರೆ ಅವ್ರು ನೋಡಿದ್ದಾರೆ, ಯಾವ್ದೋ ಒಂದು ಅಜೆಂಡಾ ಇಟ್ಕೊಂಡು ಇವರು ಮತ ಕೇಳ್ಕೊಂಡು ಮತ ಕೇಳ್ಕೊಂಡು ಅವರು ಗೆದ್ಕೊಂಡು ಹೋಗ್ತಾವ್ರೆ. ಹೋಗಿ ಇವತ್ತು ಎಲ್ಲಾರ ಇವತ್ತು ಇಪ್ಪತ್ತೈದು ಜನ M L A M P ಗೆದ್ದೋದ್ರು ಒಂದೇ ಒಂದು ಅಸೆಂಬ್ಲಿಗೆ ಯಾರನ್ನ ಮಾತಾಡಿದಾರ? ಒಂದೇ ಒಂದು ವರ್ಡ್ಸ್ ಏನೋ ಮಾತಾಡಿದಾರ? ಆದ್ರಿಂದ ಜನ ಎಲ್ಲ ನೋಡ್ತಾ ಇದಾರೆ, ಈ ಸತಿ ತೀರ್ಮಾನ ಮಾಡ್ತಾರೆ ಈ ಸತಿ. ಹಾ, ಅದು ಅದೆಲ್ಲ ಇವಾಗ ಈ ಜನಗಳು ಇದನ್ನೆಲ್ಲ ಏನ್ ಇತ್ತೀಚೆಗೆ ಮುಖ್ಯಮಂತ್ರಿನ ಅರೆಸ್ಟ್ ಮಾಡಿದ್ದು, ಇವತ್ತು ವಿರೋಧ ಪಕ್ಷನೆಲ್ಲ ದಮನ ಮಾಡ್ತಾ ಇರೋದು, ಇವತ್ತೆಲ್ಲ ಮಾಧ್ಯಮದ ಜನ ನೋಡಿ ತೀರ್ಮಾನ ಮಾಡ್ತಾರೆ.
ಹೆಂಗ್ ಮಾಡ್ತೀರಾ ಸರ್ ಚುನಾವಣೆ ನಡೆಸ್ತೀರಾ
ಇವತ್ತು ಅಕೌಂಟೇ ಇದ್ರು ಅವರು ಜನ ಆಗ್ತಾರೆ. ನೋಡಿದಾರಲ್ಲ ಮೊನ್ನೆ ಬಾಂಡ್ ಎಲ್ಲ ಯಾರಿಗೆ ಬಿಜೆಪಿ ಎಲ್ಲ ಎಷ್ಟು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ, ಆರ್ ಸಾವಿರ ಚಿಲ್ಲರೆ ಕೋಟಿಗಳು ನೋಡಿದಾರಲ್ಲ. ಹಾ, ಈ ತರ ಎಲ್ಲ ಇದೆ. ಜನ ತೀರ್ಮಾನ ಮಾಡಿ ಒಳ್ಳೆ ನಮ್ಗೆ ಈ ಸತಿ ಒಳ್ಳೆ ಇದಿದೆ ಬಿಡಿ.
ಸರ್? ಗ್ಯಾರಂಟಿ ಮೂವತ್ತೈದು
ಅವ್ರು ಹೇಳಕ್ ಹೇಳಕ್ಕೆ ಇರೋದು, ಅವರು ಹೇಳಿ ಹೇಳ್ಕೊಳ್ಳಿ ಬಿಡು. ಹಾ, ಸುಳ್ಳೆ ಅವ್ರು ಬೆಳಗ್ಗೆ ಎದ್ರೆ ಇನ್ನೇನು ಸುಳ್ಳೆ ಅವ್ರಿಗೆ ಇದು ಮನೆ ದೇವ್ ಸುಳ್ಳೆ ಮನೆ ದೇವರಾಗಿದೆ ಅವ್ರಿಗೆ ಬಿಡಿ.
ಜನ ಸುಳ್ಳು ಮಾಡುತ್ತೆ ಸರ್. ಎಷ್ಟು ಮತ ಅಂತರದಿಂದ ಗೌಡ್ರನ್ನ
ಅದು ಅದು.
ನೋಡಿ, ದಾಸರಹಳ್ಳಿ ಕ್ಷೇತ್ರಕ್ಕೆ ಪ್ರೊಫೆಸರ್ ಎಂ ವಿ ರಾಜೀವ್ ಗೌಡರು ಇವತ್ತು ಭೇಟಿ ಕೊಟ್ಟಿದ್ರು. ಊಹೆಗೂ ಮೀರಿದಂತ ಒಂದು ದೊಡ್ಡ ಜನಸಂಖ್ಯೆ ಸೇರಿದೆ ಇಲ್ಲಿ. ಈ ಬಾರಿ ಡೆಫಿನೆಟ್ ಆಗಿ ಪ್ರೊಫೆಸರ್ ರಾಜೀವ್ ಗೌಡರು ಗೆಲ್ತಾರೆ. ಕೇವಲ ಅಲೆ ನಂಬ್ಕೊಂಡ್ ಬಂದಿರೋಂಥವ್ರು ಇಲ್ಲಿ ಸೋಲ್ತಾರೆ ಅಂತ ನಾನು ಇವತ್ತು ಇಲ್ಲಿ ಘಂಟಾಘೋಷವಾಗಿ ಹೇಳ್ತೀನಿ. ಮೋದಿ ಗ್ಯಾರಂಟಿ ಕೊಡಕ್ ದುಡ್ಡು ಎಲ್ಲಿದೆ? ಗ್ಯಾರಂಟಿ ಕೊಡಕ್ ದುಡ್ಡಿಲ್ಲ ಅಂದ್ಮೇಲೆ ಜನ ತೆರಿಗೆ ಕಟ್ಟ ಹಣ ಎಲ್ಲಿ ಹೋಗ್ತಾ ಇದೆ? ಬಿಜೆಪಿ ಅವ್ರು ಲೂಟಿ ಹೊಡಿತಿದ್ರಲ್ಲ ಫಾರ್ಟಿ ಪರ್ಸೆಂಟ್, ಆ ಫಾರ್ಟಿ ಪರ್ಸೆಂಟ್ ನ ನಾವು ನಿಲ್ಸಿದೀವಿ. ಹಾಗಾಗಿ ಜನಕ್ಕೆ ಗ್ಯಾರಂಟಿಗೆ ಕೊಡಕ್ಕೆ ದುಡ್ಡಿದೆ. ನಲ್ವತ್ತು ಪರ್ಸೆಂಟ್ ಲೂಟಿ ಹೊಡೆಯೋದನ್ನ ಬಿಟ್ರೆ ಯಾರು ಬೇಕಾದ್ರೂ ಕೊಡ್ಬೋದು. ಹಾಗಾಗಿ ಬಿಜೆಪಿ ಅವ್ರಿಗೆ ದಯವಿಟ್ಟು ನಾನು ಇವತ್ತು ಹೇಳೋದೇನಂದ್ರೆ, ನಲ್ವತ್ತು ಪರ್ಸೆಂಟ್ ಲೂಟಿ ಹೊಡಿತಿದ್ರಲ್ಲ ಆ ಸರ್ಕಾರ ಶೇಕಡ ಎಂಬತ್ತೊಂಬತ್ತು ಪರ್ಸೆಂಟ್ ತಲುಪಿದೆ ಅಂತ ಈಗ ಈಗ ಆಲ್ರೆಡಿ ಬಂದಿರೋ ಎಲ್ಲಾ ಸುದ್ದಿ ನಿಖರಗಳಲ್ಲಿ ಎಂಬತ್ತೊಂಬತ್ತು ಪರ್ಸೆಂಟ್ ಬಂದಿದೆ. ಕೆಲವು ತಾಂತ್ರಿಕ ದೋಷ ಇದೆ ಅಂತ ಹೇಳಿದ್ದಾರೆ, ಅದು ರೆಕ್ಟಿಫೈ ಆಗ್ತದೆ. ನೂರಕ್ಕೆ ನೂರು ಐದು ಗ್ಯಾರಂಟಿಗಳು ಎಲ್ಲರಿಗೂ ತಲುಪ್ತಾ ಇದೆ.
ಮುಟ್ಗೋಲ್ ಹಾಕೊಂಡಿದಾರ ಸರ್ ರಾಜ್ಯ ಸರ್ಕಾರ?
ಹೌ ಹೌದು, ಈಗ ದ್ವೇಷದ ರಾಜಕಾರಣದ ಮೂಲಕ ಇಡೀ ದೇಶದಲ್ಲಿ ಅರವಿಂದ್ ಕೇಜ್ರಿವಾಲ್ನ ಅರೆಸ್ಟ್ ಮಾಡವ್ರೆ, ಜಾರ್ಖಂಡ್ ಮುಖ್ಯಮಂತ್ರಿನ ಅರೆಸ್ಟ್ ಮಾಡವ್ರೆ. ಈ ದ್ವೇಷದ ರಾಜಕಾರಣ ಮಾಡಿ ಹಾ ಎಲ್ಲ ಈಗ ಕಾಂಗ್ರೆಸ್ ಅಕೌಂಟ್ ನ ಬ್ಲಾಕ್ ಮಾಡಿ ಈ ಎಲೆಕ್ಷನ್ ಗೆಲ್ಲಕ್ ಹೋಗ್ತಾವ್ರೆ. ಜನ ನೋಡ್ತಾವ್ರೆ ಇದನ್ನೆಲ್ಲ. ಯಾವ ಒಂದು ರಾಮನ್ ವಿಗ್ರಹ ಇಟ್ಕೊಂಡ್ಬಿಟ್ಟು ಇವತ್ತು ಎಲೆಕ್ಷನ್ ಮಾಡಕ್ ಹೊರಟಿದ್ದಾರೆ. ಜನ ಬುದ್ಧಿ ಕಲಿಸ್ತಾರೆ ಅಂತ ನಮ್ಗೆ ಗ್ಯಾರಂಟಿ ಇದೆ.
ನಿರೀಕ್ಷೆ ಇದೆ ಸರ್.
ನೋಡಿ, ದಾಸರಹಳ್ಳಿನಲ್ಲಿ ನೂರಕ್ಕೆ ನೂರು ಲೀಡ್ ಬಂದೇ ಬರುತ್ತೆ. ಜನತಾದಳ ಮತ್ತು ಕಾಂಗ್ರೆಸ್ ಒಟ್ಟಿಗೆ ಇರೋಂಥದ್ದು. ಈಗ ಜನತಾದಳ ಏನಿತ್ತು, ಶೇಕಡ ಎಂಬತ್ತು ಪರ್ಸೆಂಟ್ ಜನತಾದಳ ಮತ್ತು ಕಾಂಗ್ರೆಸ್ ಒಟ್ಟಿಗೆ ಕೆಲಸ ಮಾಡ್ತಾ ಇದೆ. ಹಾಗಾಗಿ ನೂರಕ್ಕೆ ನೂರರಷ್ಟು ನಾವು ಲೀಡ್ ತೆಗಿತೀವಿ. ಮಿನಿಮಮ್ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಲೀಡ್ ದಾಸರಹಳ್ಳಿನಲ್ಲಿ ಕೊಡೋಂಥದ್ದು ಹಂಡ್ರೆಡ್ ಪರ್ಸೆಂಟ್ ನಿಖರ.